ಏನು ಮಾಡ್ಲವ, ಜೀವನದಾಗ ಇತ್ತು ಗಂಡನೂ ಇಲ್ಲ, ಇತ್ತ ಮಕ್ಕಳು ಇಲ್ಲ. ನನ್ನ ಮಗ ನೋಡ್ರೆ ಹೆಂಡತಿ ಸರಿ ಹಿಡ್ಕೊಂಡು ಹೋದ. ಏನು ಮಾಡ್ಬೇಕಂತ ತಿಳಿವತ್ತಲ್ಲ. ನನಗರ ಜನ್ಮ ಸಾಕಾಗಿ ಹೋಗೈತಿ. ಏನು ಮಾಡಲಿ ದೇವ್ರೆ, ನನ್ನ ಮಗನ ಹೆಂಗೆ ಕರ್ಸ್ಕೊಲಿ ಇಲ್ಲಿ? ಇನ್ನು ನನ್ನ ಜೀವನಕ್ಕೆ ಆಧಾರ ಬೇಕಲ್ಲ. ನಾನು ಒಬ್ಬಾಕಿ ಇದ್ರೆ ನನಗೆ ಹೊಟ್ಟೆ ಕೊಡ್ಬೇಕಲ್ಲ. ಏನೋ ಈಗ ದನಗಳು ಅಷ್ಟು ಅದಾವ, ಹಾಲು ಹಿಂಡ್ಕೊಂಡು ಜೀವನ ಮಾಡತ್ತೀನಿ. ಈ ವಯಸ್ಸಿನಾಗೆಲ್ಲ ಕೆಲಸ ಮಾಡೋದಂದ್ರೆ ನನಗೆ ನಿಗ್ರ. ನಾನು ಸೊಸಿನ ಹೆಂಗಾರ ಮಾಡಿ ಇಲ್ಲೇ ಕರೆಸ್ಬೇಕಲ್ಲ. ಏನು ಮಾಡಲಿ, ಹೆಂಗೆ ಕರ್ಸೋದು? ಆಕಿನ ಇಲ್ಲಿ ಕರೆಸಿ ಕೆಲ್ಸಕ್ಕೆ ಹಚ್ಚಿ ನನ್ನ ಮಗ ದುಡ್ಡು ತಂದು ಕೊಡ್ತಾನ, ಜೀವನ ಮಾಡಕ್ಕೆ ಬರ್ತೈತಿ.
ಪಾರವ.
ಬರ್ರಿ ಚಿಗವ.
ಏನು ಮಾಡತಿ? ನಾನು ನಮ್ಮ ಮನೆ ಬಾಗಿಲ ನಿಂತ್ಕೊಂಡು ನೋಡಿನಿ, ಒಬ್ಬಾಕೆ ಕಟ್ಟಿ ಕುಂತಿದ್ದಲ್ಲ, ಅದಕ್ಕೆ ಮಾತಾಡಿ ಹೋದ್ರಾತಂತ ಬನ್ನಿ.
ಬರ್ರಿ ಚಿಗೋ, ಕುಂಡ್ರಿ ಬರ್ರಿ. ಬಾ ಚಿಗೋ, ನನಗೂ ಒಬ್ಬಾಕೆ ಆಗಿ ಬೇಸರಾಗಿತ್ತು, ಬಂದು ಚಲೋ ಮಾಡಿದ್. ಬಾ ಚಿಗೋ, ಕುಂದ್ರಿ. ಹೇಳಿ ಚಿಗವ, ಏನು ಮಾಡಕತ್ತಾರು ಮಗ, ಸೊಸಿ, ಮಕ್ಕಳ?
ಏನು ಮಾಡ್ತಾರ ಯವ್ವ, ನಾನು ಸೊಸೆ ಐತಲ್ಲ, ಊರು ಹಕನಾತ ಐತಿ, ಅದಕ್ಕೆ ಸಾಕಾಗಿ ಹೋಗೈತಿ ನೋಡಿ ನನಗೆ. ನನ್ನ ಮಗನ ಸಂಭಾಳ್ಸೋದು, ನನ್ನ ಸೊಸೆನ ಸಂಭಾಳ್ಸೋದು ಸಾಕು ಸಾಕಾಗಿ ಹೋಯ್ತು ಜಲಮು. ಎಟ್ಟು ಕಾಡವಂದಿ ನನ್ನ ಮಗ, ಏ ಬರೀ ಹೆಂಡತಿ ಮಾತ ಕೇಳಾವ. ನಮಗೆ ಒಟ್ಟ ನೀಟ್ ನೀರು ಸೇರ್ತಿರ್ಕಿಲ್ಲ, ಬರೀ ಹೆಂಡತಿ ಅನ್ನವ. ಒಮ್ಮೆ ನೋಡಿ ನೋಡಿ ತಲೆ ಕೆಡ್ತು ನೋಡಿ ಪಾರವ ನನಗೆ. ತಿರುಗಿ ಬಿಟ್ನಿ, ತಿರ್ಗಾ ತಿರುಗಿನಿ ಕುಯ್ ಅನ್ಬಾರ್ದು. ನಾ ಹೇಳ್ದಂಗೆ ಇಲ್ಲಿ ಕುಂಡ್ರ ಅಂದ್ರೆ ಕುಂದಿರ್ತಾನೆ, ನಿಂದ್ರ ಅಂದ್ರೆ ನಿಂದಿರ್ತಾನೆ.
ಹೌದಾ, ಏನು ಮಾಡಿದೆ ಚಿಗವ? ಯವ್ವ, ನಂದು ಅದ ಗತಿ ಆಗೈತಿ. ಈಗ ಎರಡು ಹೆಣ್ಮಕ್ಳಿದ್ವ, ಕೊಟ್ಟ ಮದುವೆ ಮಾಡಿಬಿಟ್ನಿ. ಆಕಿನೂ ಶಾಂತವನ್ನು ಕೊಟ್ನಿ. ಇನ್ನು ಅಕ್ಕಿ ಹೊಟ್ಟಿಲಿ ಅದಾಳು, ಇನ್ನು ಅಕ್ಕಿ ಡೆಲಿವರಿಗೆ ಅದು ಬರಾಕಿ ಮಾಡಾಕಿ. ಮತ್ತು ಆಕಿನೂ ಕಲಾವತಿನೂ ಕೊಟ್ನಿ. ಆಕಿಯು ಹೊಟ್ಟಿಲಿ ಪಟ್ಟಿಲಿ ಆದರೂ ಬರಾಕಿ ಮಾಡಾಕಿ. ನೋಡಿರ ಏನದು, ಈಕಿ ನೋಡ್ರ ಹೋಗಿ ತವ್ರ ಮನ್ಯಾಗ ಅಲ್ಲೇ ನಮ್ಮ ಅಪ್ಪ ಜಾಗ ಕೊಡ್ತಾನಂತ ಹೇಳಿ ನಾನು ಇದ್ದ ಮಗನ ಕರ್ಕೊಂಡು ಹೋಗಿ ಕುಂತ್ಲು. ಅವ ಆ ಜಗದ ಆಸೆಕ್ಕಾಗಿ ಆ ತಗೋಂತೆ ಕುಂತ. ಮುಂದೆ ನನ್ನ ಜೀವನ ಹೆಂಗೆ, ಒಬ್ಬಾಕಿ ಹೆಂಗೆ ಕಳೀಲಿ, ಅದೇ ಚಿಂತೆ ಮಾಡ್ಕೊಂಡು ಕೂತೀನಿ ನಾನು. ಅಲ್ಲೇ ಹೋಗಿರ್ಬೇಕಂದ್ರ ಅವ್ರ ಮನ್ಯಾಗ ನಂಗೆ ಇರಾಕ ಒಂದು ಚೂರು ಚೂರು ಇಷ್ಟ ಇಲ್ಲ.
ಯಾಕೆ ಪಾರವ, ನಿನ್ನ ಮಗ ಇಲ್ಲಿ ಬರುದಿಲ್ಲ ಅಂತನ? ಅಲ್ಲ, ಒಬ್ಬ ಮಗ ಬೇರೆ, ಇದು ಗಟ್ಟುಳ ಮನೆ ಐತಿ, ಹೊಲ ಐತಿ, ಹಾಂ ಮತ್ತು ಎಲ್ಲ ಐತ್ಲ, ನೋಡ್ಕೊಂತವ್ರು ತನ್ನ ಜೀವನಕ್ಕಾಗತ್ತಲ್ಲ, ಅಲ್ಲಿ ಯಾಕೆ ಹೋಗಿದ್ದಾನೆ ಹೆಂಡತಿ ಮನೆಗೆ?
ಯವ್ವ ಚಿಗವ್ವ, ಇನ್ನ ಇದು ಏನು ಇದಾಗಿಲ್ಲ. ಇನ್ನ ಇದು ಪಂಚಾಯತ್ಯಾಗೂ ಇದನ್ನ ನೋಂದಣಿ ಏನಾಗೈತಿ, ಏನು ಬಿಟ್ಟತಿ, ನಾ ಗಂಡ ಏನೇನು ಮಾಡ್ಯಾನು ನಾವು ಹೋಗಿ ಕೇಳಿಲ್ಲ, ನಮ್ಮ ಹೆಣ್ಮಕ್ಳು ಕೇಳಿಲ್ಲ. ಇನ್ನ ಅವು ಅವತ್ತ ಕೇಳಾಕತ್ತಿದ್ದು, ಅವ್ರ ಅಪ್ಪಂದು ಜೀವ ಹೋಗ್ಬಿಡ್ತು, ಹಂಗಾಗಿ ಅವು ಸುಮ್ಮನೆ ಆಗಿದಾವ. ಅದಕ್ಕೆ ಈಗ ಸುಮ್ಮ ಅದಾವು. ನಾವು ನೋಡ್ಬೇಕು, ಪಂಚಾಯತಿಗೆ ಹೋಗಿ ವಿಚಾರಿಸಿ ಯಾರ್ಯಾರ ಸಲ ಏನೇನು ಮಾಡ್ಯಾನು, ಎಟ್ಟೆಟ್ಟು ಮಾಡ್ಯಾನು ಎಲ್ಲ ನೋಡಿಕೊಂಡು ಆಮೇಲೆ ಇದನ್ನ ನಮ್ಮ ಮಲ್ಲಪ್ಪಗೆ ಏನು ಬರ್ತತೋ, ನಮ್ಮ ಶಾಂತವ್ಗೆ ಎಟ್ಟ, ನಮ್ಮ ಕಲಾವತಿಗೆ ಎಟ್ಟ, ಎಲ್ಲ ನೋಡ್ಬೇಕು. ಏನು ಮನಿ ಒಂದು 4 ಎಕರೆ ಹೊಲ ಐತಿ ಸಾಕು. ಅದು ಯಾರ್ಯಾರಿಗೆ ಎಷ್ಟೆಷ್ಟು ಬರ್ತೈತೆ ನಾನು ನೋಡ್ತೇನೆ. ನೋಡಿ ಏನು ನಮ್ಮ ಮಲ್ಲಪ್ಪಗೆ ಬರ್ತಾನ ಇಲ್ಲೋ ಅಂತ ಹತ್ತೈತಿ ನನಗೂ ಎದೆ ಟಕ್ಕಿ ಟಕ್ಕಿ. ಬರ್ದಿಲ್ಲ ಅಂದ್ರೆ ಅವನು ನಿಂತಾನ ಇಲ್ಲಿ. ಅಲ್ಲ, ನಾವು ಇಷ್ಟು ದುಡ್ದಾರ ಮಾಡಿದವರು ನೋಡ್ದವರು ನನಗೆ ಒಂದಿಟ್ಟು ಒಂಚೂರು ಆಸ್ತಿ ಕೊಡಲಿಲ್ಲಲ್ಲ ಅಂತೇಳಿ ನಾಳೆ ಸಿಟ್ಟು ಮಾಡ್ಕೊಂಡು ಹೆಂಡತಿ ಮನ್ಯಾಗ ಉಳಿದ್ರೆ ನಾ ಏನು ಮಾಡಲಿ? ಅದಕ್ಕೆ ನೋಡ್ಬೇಕು, ಪಂಚಾಯ್ತಿಗೆ ಹೋಗ್ಕ ನಾನು ಪಂಚಾಯ್ತಿಗೆ ಹೋಗಿ ವಿಚಾರಿಸ್ತಾನೆ ಎಷ್ಟೆಷ್ಟ ಏನೇನ ಎಲ್ಲ ಅಲ್ಲೇ ಕೊಟ್ಟಾನಂತ ಕಾಗದ. ಇವು ನನ್ನ ಮನ್ಯಾಗ ನನ್ನ ಗಂಡ ಅಯ್ಯೋ ದೊಡ್ಡ 3-4 ಹಾಕ್ನಾತಿ ಬುದ್ಧಿ ಐತೆ ಅವಂದು. ಹಾಂ, ಅದಕ್ಕೆ ನನ್ನ ಮಗನರ ಏನು ಮಾಡೋದು? ಈಗರ ಹೆಂಡತಿ ಬಾಲ ಬಡಿಯತ್ತಾನ ಗೊತ್ತೈತನ?
ಯವ್ವ, ನಮ್ಮದು ಹಂಗಾಗಿತ್ತ ತಾಯಿ. ನನ್ನ ಮಗಾರ ಏನ ಹಾಂ ಹೆಂಡತಿ ಬಾಲನ ಬಡಿತಿದ್ದ, ನಿಂಗೆ ಗೊತ್ತೈತನ?
ಏನದ ಚಿಗವ್ವ, ಏನು ಮಾಡಿದಿ? ಈಗ ನಿನ್ನ ಮಾತು ಕೇಳಕತ್ತಾನ?
ಕೇಳಾಕತ್ತಾನು. ಸೊಸಿನೂ ಕುಂದ್ರಂದ ಅಲ್ಲಿ ಕುಂದಿರ್ತಾಳು, ಮಗಾನು ನಿಂದ್ರು ಕುಂದ್ರು ಅಂದ್ರೆ ಅವ್ನು ಕುಂಡಿರ್ತಾನು. ಹ್ಞೂ, ಈಗ ನೋಡ್, ನಾ ಬೇಕಾದಲ್ ರಾಣಿಗೆ ಅಡ್ಡಾಡ್ತೀನಿ. ಇದ್ದಾಗಿನ ಮನೆಯಾಗಿನ ಹೊರೆ ಎಲ್ಲ ಅಕ್ಕಿ ಮಾಡ್ಕೊತಾಳ.
ಹೌದಾ? ಏನು ಮಾಡ್ತಾಳ?
ಏನು ಮಾಡ್ತಾರೆ ಹೇಳ್ತಾನೆ ತಗೋ ನಿನಗೆ.
ಯವ್ವ ಚಿಗವ್ವ, ಹಿಂಗ ಯವ್ವ ಎಷ್ಟು ಯವ್ವ ರೊಕ್ಕ. ಯವ್ವ ನನ್ನ ಗಂಡು ಇದ್ರಾಗ ಇದ್ದ ಯವ್ವ, ಇದನ್ನ ಕೆಲಸ ಮಾಡ್ತಿದ್ದ. ಏನು ಮಾಡ್ತಿ, ಮಂದಿನೆಲ್ಲ ಕರ್ಕೊಂಡು ಹೋಗುದು ಇಂಥದ ಮಾಡೋದು. ಅದಕ್ಕೆ ಲಘು ನಿಗರ್ಕೊಂಡು ಹೋದನು ಅಂತ ಅನಿಸ್ತದ ನನಗೆ. ಅಲ್ಲ, ಅವ ಇದನ್ನ ಮಾಡ್ತಿದ್ದ ಯವ್ವ, ರೊಕ್ಕದ ಆಸೆಕ ಆ ಸ್ವಾಮಿಗಳು ರೊಕ್ಕ ಕೊಡ್ತಾರಂತ ಹೇಳಿ ಹಿಂಗೆ ಮಾಡಿ ಕರ್ಕೊಂಡು ಹೋಗ್ತಿದ್ದ. ಮಾಡಿ ಮಾಡಿ ನನಗೂ ಒಂದು ಹೇಳ್ದ ಮಾಡಿ ನೀ ನೆಗರ್ಕೊಂಡು ಹೋದ. ಏನು ಮಾಡ್ತಿ, ನನಗೆ ಇಂಥದೆಲ್ಲ ಮಾಡಾಕಿದಿಲ್ಲವ. ಅದಕ್ಕೆ
ಹೋಗ ನೀನು ಹುಚ್ಚಿ ಹೋಗ. ಈಗಿನ ಕಾಲದಾಗ ಇದೆಲ್ಲ ಇಲ್ದ ಏನೈತಿ ಜೀವನ? ನೀನ ಅನ್ಕೊಂಡಿದ್ದದು. ಅವನ ಆಯಸ್ಸು ಅಷ್ಟ ಇತ್ತು, ಅಷ್ಟ ಆಗಿ ಹೋತು. ಅಲ್ಲ, ನರಳಿ ನರಳಿ ಸತ್ತನ ಏನು ಅನುಭವಿಸತ್ತೋ ಇಲ್ಲ. ಪಟ್ನ ಹೋಗೈತಂದ್ರ ಅವ ಒಳ್ಳೆ ಮನಸ್ಸಿದ್ದ ದೇವ್ರಂತಲ್ಲಿ ಹೋಗಿದಾನ. ನೀ ತಿಳ್ಕೊಳ್ಳೋದು ತಪ್ಪು ತಿಳ್ಕೊಂಡಿದ್ದಿ. ಹಾಂ,
ಹಂಗಾರ ಹಂಗ ಮಾಡೋಣಂತೇನ?
ಒಂದು ಸಲ ನನ್ನ ಮಾತು ಕೇಳಿ ನೋಡ, ಆಮೇಲೆ ಐತಿ ನಿನಗೆ. ಏನ ಒಂದೇ ಸಲ ಕೇಳ.
ಆತಾತ, ಅಷ್ಟ ಮಾಡ್ತಾನೆ.
ನೋಡಿ, ಹಿಂದಾಗಡೆ ಚಿಗವ್ವ ನೀ ಹೇಳಿದ್ದ ಬರಬ್ಬರ ಅಂತ ಬರಲಿಲ್ಲ. ಹಾಂ, ನನ್ನ ಹೆಸರನ್ನ ತೆಗೆದು ಬಿಡ್ತೇನೆ.
ಇದು ಶಾರದಾನ್ ಜೀವನದಲ್ಲಿ ನಾನು ನಡೆದಂಥದ, ಅದನ್ನು ತಗೋತಾ ಇದ್ದೀನಿ. ಇದು ಬೇಕಂತ ಕ್ರಿಯೇಟ್ ಮಾಡಿದ್ದು ಅಲ್ಲ, ಯಾವುದೂ ಅಲ್ಲ. ಅವ್ರ ಅತ್ತಿ ಮಗ ತನ್ನ ಮಾತು ಕೇಳಬೇಕು ಅನ್ನೋ ತಲೆಲಿ ಅವಳಿಗಿರ್ತೈತಿ. ಹಾಗಾಗಿ ಅವ್ರ ಅತ್ತಿ ಅದನ್ನು ಆ ಥರ ಪ್ಲ್ಯಾನ್ ಮಾಡಿರ್ತಾಳೆ. ಇದು ಆಕೆ ಜೀವನದಲ್ಲಿ ನಡೆದಂಥ ಕತೆಗಳನ್ನ ಹಾಕೊಂತ ಹೋಗ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ವ್ಯೂಸ್ ಕಮ್ಮಿ ಬರತ್ತವ, ವಿಡಿಯೋ ಜಾಸ್ತಿ ಆಕತ್ತಿಲ್ಲ ಅಂತ ವ್ಯೂಸ್ ಕಮ್ಮಿ ಬರತ್ತವ, ಅದು ಗೊತ್ತಾಗತ್ತಿಲ್ಲ. ಸಬ್ಸ್ಕ್ರೈಬರ್ಸು ಆಗಿಲ್ಲ ಮತ್ತೊಳ್ಳಿ. ನಾನು ಎಷ್ಟಾದರೂ ಕಷ್ಟಪಟ್ಟು ಗಂಟ್ಲು ನೋಡಿ ಹಿಡ್ಕೊಂಡ ಬಿಟ್ಟೈತಿ. ಕಷ್ಟಪಟ್ಟು ಎರಡಾದರೂ ವೀಡಿಯೋ ಹಾಕಿರ್ತೀನಿ. ಮತ್ತು ಖಾನಾಪುರ್ UK cartoon ಚಾನಲ್ಗೆ ಒಂದು ವೀಡಿಯೋ ಹಾಕಿ ಬಿಟ್ಟಿರ್ತೀನಿ. ಮೊನ್ನೆ ಅಂತೂ ಎರಡು ಪಟ್ ಅಂತ ಒಮ್ಮೆ ಹಾಕೀನಿ.
ನಿನ್ನೆಲ್ಲ ನನ್ನ ಮಗಳ ಬರ್ತಡೇ ಇತ್ತು, ಸೆಲೆಬ್ರೇಷನ್ ಮಾಡಿದ್ವಿ. ಯಾರ್ಯಾರೆಲ್ಲ ಬರ್ತಡೇಗೆ ವಿಶ್ ಮಾಡಿದ್ರಿ ಎಲ್ಲರಿಗೂ thank you so much, ಹೃದಯಪೂರ್ವಕವಾಗಿ ಧನ್ಯವಾದಗಳು. ನನ್ನ ಮಗಳ ಕಡೆಯಿಂದನೂ thank you so much. ಅವಳು ಇನ್ನೂ ಮಕ್ಕೊಂಡಾಳ, ಬೆಳಗ್ಗೆನೆ ಎದ್ದು ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ಪಾಪ ಅವಳು ನಿನ್ನೆ ನೈಟ್ ನಾವು ಬರ್ತಡೇ ಮುಗಿಸ್ಕೊಂಡು ಬಂದು ಮಲ್ಕೋಬೇಕಾದ್ರೆ ಲೇಟ್ ಆಯಿತು, ಹಾಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಈ ಬೆಳಗ್ಗೆ ಎದ್ದು ವಿಡಿಯೋ ಮಾಡ್ತಾಯಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಯಾರು ವ್ಯೂಸ್ ಜಾಸ್ತಿನೇ ಬರತ್ತಿಲ್ಲ, ಬೇಜಾರಾಕತ್ತಿ. ಒಬ್ಬರ ಜೀವನದ ಅವ್ರ ಕತೆ ಕೇಳ್ಕೊಂತ ನಾನು ಪದೇ ಪದೇ ಫೋನ್ ಹಚ್ಚಿ ಈ ರೀತಿ ಹೇಳ್ರಿ, ನಿಮ್ಗೆ ಜೀವನದಲ್ಲಿ ಏನಾಯಿತು ಅಂತ ಕೇಳೋಕ್ಕೋಗಲ್ಲ. ಹಾಗಾಗಿ ಇವತ್ತು ಕೇಳಿದ್ದು ಏನು ಸ್ಟೋರಿ ಇರ್ತೈತಲ್ಲ ಅದನ್ನು ನಿಮ್ಮ ಜೊತೆ ಹಂಚ್ಕೋತೀನಿ. ನಾನು ಮಾಡೋ ಸ್ಟೋರಿಗೆ ಏನಿಲ್ಲ ಅಂದ್ರೂ 1 ಲಕ್ಷದವರೆಗೂ ವ್ಯೂಸ್ ಬರಬೇಕು ಈ ಕತೆಗೆ, ಆದರೆ ಬರ್ತಾನೇ ಇಲ್ಲ. ಕಾಮಿಡಿ ಇಲ್ಲ ಅಂತ ಬರ್ತಾ ಇಲ್ವ ಏನೋ. ರಿಯಲ್ ಸ್ಟೋರಿಲಿ ಕಾಮಿಡಿ ಎಲ್ಲಿಂದ ತರಲಿ? ಅದರಲ್ಲೂ ನನಗೆ ಕಾಮಿಡಿ ವಿಡಿಯೋ ಮಾಡೋದು ಅಷ್ಟೊಂದು ರೇರ, ಹಾಗಾಗಿ ನಾನು ಕಾಮಿಡಿ ವಿಡಿಯೋ ಮಾಡಿಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿರಿ.
ಶಾರಿ ಆತಲಲ್ಲಿ ಅಡಿಗೆ ಎಷ್ಟೊತ್ತ? ಹೊಟ್ಟು ನೋಡ್ರಿ ಕವ ಕವ ಅನ್ನತ್ತೈತಿ.
ಆತ್ರಿ, ಇನ್ನೊಂದು ಸ್ವಲ್ಪ ನಾರ ಸಬ್ಬಸ್ಗಿ ಪಲ್ಯ ಮಾಡಿ ಅನ್ನ ಮಾಡಿ ಚಪಾತಿ ಮಾಡಿದ್ನಿ. ನೀವು ನೋಡ್ರಿ ಬಂದ ಮತ್ತು ತತ್ತಿ ಪಲ್ಯ ಮಾಡಂತಂದ್ರಿ. ಹಾಗಾಗಿ ಮತ್ತು ಅವನ್ನೆಲ್ಲ ರೆಡಿ ಮಾಡ್ಕೋಬೇಕಲ್ರಿ. ಅದಕ್ಕೆ ಅವನ್ನೆಲ್ಲ ಖಾರ ಪಲ್ಯ ಕುಟ್ಟಿ ಮಾಡಿ ಜಜ್ಜಿ ಎಲ್ಲ ಮಾಡ್ಕೊಂಡು ತತ್ತಿ ಪಲ್ಯ ಮಾಡಾಕತ್ತೇನೆ ನೋಡ್ರಿ. ಇನ್ನೊಂದು ಚೂರು ಕುದಿತಂದ್ರಿ ತತ್ತಿ ಪಲ್ಯ ಆತ್ರಿ. ಅವನ್ನ ನಂಗೂ ಒಟ್ಟು ಮಾಡಕ್ಕೆ ಬರೋದಿಲ್ರಿ. ಅವು ಕೇಣಿ ಅವು ಹೇಳಿ ಅವಾಗ ಮಾಡಾಕತ್ತೇನಿ. ನಂಗಾರ ಏನು ಮಾಡಕ್ಕೆ ಬರೋದ ಬಿಡ್ದರಿ. ನೀವು ನೋಡ್ರ ಈ ಸಬ್ಬಸ್ಗೆ ಪಲ್ಯ ಎಷ್ಟೈತಿ, ಏನು ಮಾಡೋದು ಇದನ್ನ ಕೇಳಿ ಮಾಡೋದು ಬೇಡ ಅಂತನ್ನ ನೀವು ನೋಡ್ರಿ ಹಿಂಗೆ ಮಾಡ್ತೀರಿ.
ನೀ ಯಾರ ಅಡ್ಗೆ ಮಾಡ್ಬೇಕಾರ ಏನು ಮಾಡ್ಬೇಕು ಏನು ಬಿಡ್ಬೇಕು ಅನ್ನೋದು ಗಂಡನ ಒಂದು ಮಾತು ಕೇಳ್ಬೇಕಲ್ಲ. ನೋಡದಂತ ಕರು ಬಾಳ್ಕಿ ತುಂಬ ಸಬ್ಬಸ್ಗಿ ಪಲ್ಯ ಮಾಡಿ ಬಡ್ದಿ. ಇರಾರು ನಾವು ಎಷ್ಟು ಜನ? ಇಬ್ಬರದವು. ನನಗೆ ನಿನಗೆ ಎಷ್ಟು ಬೇಕು? ಒಂದು ಸಿವುಡ್ನ್ಯಾಗ ಎರಡು ಸಲ ಪಲ್ಯ ಆಕತಿ. ನೀವು ಹೋಗಿ ಹೋಗಿ ಒಂದು ನಾಲ್ಕು ಸಿವುಡ್ದು ಮಾಡಿ ಏನೋ.
ಇಲ್ರಿ, ಅದು ಅವ್ವ ಸಬ್ಬಸ್ಗಿ ತೊಗೊಂಬಂದಿದ್ಲ. ಆಕಿ ತೊಗೊಂಬಂದು ಏ ನಮಗೂ ಇಲ್ಲೇ ಮಾಡು, ನಿಮಗೂ ಇಲ್ಲೇ ಮಾಡು, ಇಬ್ರಿಗೂ ಇಲ್ಲೇ ಸೇರಿ ಮಾಡಿಬಿಡು, ನೀ ಚಲೋ ಮಾಡ್ತಿ ಸಬ್ಬಸ್ಗಿ ಪಲ್ಯ ಉದುರುದ್ರಾಗೆ, ನಂಗೆ ಮಾಡಕ್ಕೆ ಬರೋದಿಲ್ಲ ಇವಾಗ ಕೊಬ್ಬರಿ ಸುಸಲ ಅದು ಹಾಕಿ ನೀ ಚಲೋ ಮಾಡ್ತಿ, ನಮ್ಗೆ ಒಟ್ಟೆ ಮಾಡಕ್ಕೆ ಬರೋದಿಲ್ಲ, ಅದಕ್ಕೆ ನಮ್ದು ಹೆಂಗೆ ಮಾಡು ನೀ ನೀರ್ಗತೆ ಹಾಕೈತೆ ಅಂತಂದ. ಹಂಗಾಗಿ ಅದಕ್ಕೆ ನಾನು ಅವ್ವಗಳಿಗೆ ಆತು ನಮ್ಗಾತು ಅಂತ ಮಾಡೀನಿ. ಮತ್ತು ಅಲ್ಲಿ ಪುಟ್ಟಕ್ಕ ದೇವು ಮತ್ತು ಅವ್ವ ಅಪ್ಪ ಇಬ್ಬರಿಗೂ ನಾಲ್ಕು ಜನಕ್ಕೆ ಬೇಕಾ, ಇಲ್ಲಿ ನಮ್ಮಿಬ್ಬರಿಗೆ ಅಂತ ಲೆಕ್ಕ ಹಾಕಿ ನಾ ಮಾಡೀನಿ. ನೀವು ನೋಡಿರ ಇದನ್ನ ಮಾಡಕತ್ತಾರಲ್ಲ.
ಆತಾತು, ಅದು ಪಲ್ಯ ನಿಮ್ಮ ಮಗಳು ಮನೆಗೆ ಕೊಟ್ಬಿಡು, ಅಲ್ಲಿ ಯಾರ ತಿಂತಾರ. ಈ ತತ್ತಿ ಪಲ್ಯ ನಂಗೆ ನಿಂಗೆ ಇಡು, ಅನ್ನಕ್ಕೆ ಚಪಾತಿಗೆ ಹಾಕತಿ. ಚಪಾತಿ ಚಲೋ ತಗೋ ಮಾಡಿಯೋ ಇಲ್ಲೋ, ಹಸಿ ಬಿಸಿ ಬೇಯಿಸಿದ್ಯೋ?
ಇಲ್ರಿ, ಹಂಗೆ ಯಾಕೆ ಮಾಡಲಿ? ಅಲ್ಲ, ಚಪಾತಿನ ಎಷ್ಟು ಚಲೋ ಮಾಡಿದ್ದೀನಿ, ಏನು ಮಾಡಿಲ್ಲ ತಗೋರಿ. ಅನ್ನಾನು ಆಗೈತಿ, ಮುಚ್ಚಳ ಮುಚ್ಚಿಟ್ಟು ಬರ್ತಾನೆ, ಉಣ್ಣಾಕ ಹಚ್ಚಿ ಕೊಡ್ತಾನ್ರಿ.
ಹ್ಞೂ, ಹಚ್ಕೊಡು. ಅದ ನಾಳಿಂದ ಕೆಲ್ಸದ್ದು ಏನು ಮಾಡೋಣಂತ, ಮನೇನು ಹೆಂಗೋ ಆತು, ಕೆಲಸದ್ದು ಏನು ಮಾಡೋದು?
ಏನು ಮಾಡೋದ್ರಿ ನೀವೇ ಹೇಳ್ರಿ.
ಅಲ್ಲ, ನನಗೆ ನೋಡ್ರೆ ಇಲ್ಲಿ ಹೊಲದ ಬಗ್ಗೆ ಹರಿದಿಲ್ಲ, ಗೊಂಡಿ ಕೆಲ್ಸಕ್ಕೆ ಹೋಗ್ಬೇಕು ಅನ್ನಕತ್ತಾನ. ನನಗಿಲ್ಲಿ ಯಾರು ಮಂದಿ ಪರಿಚಯ ಇಲ್ಲ, ಏನೂ ಇಲ್ಲ. ಅದಕ್ಕೆ ನಿಂದು ಹೆಂಗೋ ಈಗ ಆತಲ್ಲ, ಅದು ಎಲ್ಲ ಮುಗೀತು, ಹಂಗಾಗಿ ಬರ್ತೀನಿ ನನ್ನ ಜೋಡಿ. ಲೇಬರ್ಗೆ ಭಾಳ ವಜ್ಜೆ ಕೆಲಸ ಹಚ್ಚಲ್ಲ, ಒಂದು ಇಟ್ಟಿಟ್ಟು ಇಟ್ಟಿಟ್ಟು ಈಗ ಇಬ್ಬರು ಕೂಡ ಮಾಡೋಣ. ಆಮೇಲೆ ಲೇಬರ್ಗಳು ಬರಾಕತ್ರ ಎಲ್ಲ ಕೆಲಸ ಲೇಬರ್ಗಳು ಮಾಡ್ತಾರೆ. ನೀನು ಒಂದು ಇಟ್ಟಿಟ್ಟು ತಂದು ತಂದು ಕೊಡೋದು, ಕೈಯಾಗ ಒಂದೊಂದು ಹೆಂಡಿ ತಂದು ಕೊಡೋದು, ಹಿಂಗೆ ಮಾಡಿದೆ ಅಂದ್ರೆ ನನಗೂ ಒಟ್ಟು ಹಗರ ಆಕತ್ತಂತ. ಅಂದ್ರೆ ಮನೆ ಹಿಡಿಬೇಕನ್ನಕತ್ತಾನ ನಾನೇ ಕಟ್ಟಕ್ಕೆ.
ನೀವ ಸ್ವಂತ ತಾನ ಹಿಡ್ದು ನೀವ ಕಟ್ಟಿರ ಅದ ರೊಕ್ಕ ಭಾಳ ಬರ್ತದನ್ರಿ?
ಹ್ಞೂ, ನಾನೇ ಕೈಯಾಗ ಹಿಡ್ದು ಅವ್ರು ಹೇಳ್ದಂಗೆ ಕಟ್ಟಿ ಕೊಟ್ನಿ ಅಂದ್ರೆ ನನಗೆ ರೊಕ್ಕ ಜಾಸ್ತಿ ಬರ್ತಾವೆ. ಬ್ಯಾರೆದವ್ರ ಕೈಯಾಗ ನಾ ಹೋದ್ನಿ ಅಂದ್ರೆ ದಿನಗೂಲಿ ಪಗಾರ್ದಂಗೆ ದಿನಕ್ಕೆ ಎಷ್ಟು ಆಕತ್ ಅಷ್ಟು ಕೊಟ್ಟು ಕಳಿಸ್ಬಿಡ್ತಾರು. ಮೈ ಮುರಿ ಹಂಗೆ ದುಡಿಸ್ಕೋತಾರು, ದಿನಕ್ಕೆ ಎಷ್ಟು ಆಕತಿ ಅಟ್ಟ ಕೊಟ್ಟು ಹೋಗ್ಬಿಡ್ತಾರೆ. ಇಲ್ಲಿ ಯಾರು ನಾನೇ ಏನು ಹಿಡಿತಾನಲ್ಲ, ರೊಕ್ಕ ನೋಡ್ರಿ ನನ್ನ ಕೈಯಾಗ ಬರ್ತಿರ್ತಾವೆ. ಎಷ್ಟು ನೋಡ್ರಿ ಆಳುಗಳು ಕರ್ಕೊಂಡು ಈಗ ನೀನು ಕರ್ಕೊಂಡ್ರೆ ನನಗೆ ರೊಕ್ಕ ಕೊಡು ಇದು ಬರೋದಿಲ್ಲ. ನಾನು ನೀನು ಮಾಡ್ತೀವಿ, ನಮ್ಮದು ಉಳೀತು. ಇನ್ನು ಒಬ್ಬನ ಲೇಬರ್ನ ಕರ್ಕೊಂಬಿಟ್ನಿ ಅಂದ್ರೆ ನಾ ಒಬ್ಬ ಗುಂಡ್ಯಾಗ ಮನೆಗಳು ಮುಗಿಸ್ಕೊತನು. ಹಂಗೆ ಏನು ಮಾಡೋದು ಮಾಡೋಣ ಅಂತಂದ್ರೆ ನೀನು ಹ್ಞೂ ಅಂದ್ರೆ ಮತ್ತು ನಾನು ನೋಡ್ತೇನೆ ಮನೆಗಳು. ಇಲ್ಲ ಅಂತಂದು ಸುಮ್ಮ ಯಾಕಂದ್ರೆ ನಾ ಮನೆ ಕಟ್ಟಿದ್ದನ್ನು ತೋರ್ಸುನು, ಹಿಂಗೆ ಕಟ್ಟೀನಿ ನೋಡ್ರಿ ನಾ ಅಂತಿ ಹಿಂಗೆ ಮಾಡಿ ಏನಾರ ಒಂದು ಕೆಲಸ ಮಾಡೋಣಂತ. ಯಾಕಂದ್ರೆ ನೋಡುನು, ನಮ್ಮಪ್ಪ ನಮ್ಮ ತಂಗಿ ಒಂದು ದಿನ ಅಂದಿದ್ಲಲ್ಲ, ನಮ್ಮ ಅಪ್ಪ ಏನು ಬರೀದಿಲ್ಲ ಅಂತ ನನಗೆ ಅನಿಸ್ತತಿ. ಆದರೂ ಒಂದು ಸಲ ನೋಡುನಂತ. ಏನು ವಿಚಾರ ಮಾಡ್ತಿ?
ಆತ್ರಿ, ನೀವು ಹೆಂಗಂತಾರ ಹಂಗ. ನಾನು ನಿಮ್ಮ ಜೊತೆ ಕೈ ಜೋಡಿಸ್ತೇನ್ರಿ. ಯಾಕಂದ್ರೆ ಏನಾದ್ರು ಜೀವನ ಮಾಡ್ಕೋಬೇಕಂದ್ರೆ ಗಂಡ ಹೆಂಡತಿ ಕೂಡ ನಿತ್ರ ಆಗೋದು. ಹಂಗಂತ ಕೆಲಸ ಗಂಡನ ಒಬ್ಬ ದುಡಿಲಿ ಅಂತಲ್ಲ, ಹೊಲಕ್ಕೆ ಹೋದ್ರೆ ನನಗೂ ಬಿಸಿಲ ಆಗುದಿಲ್ರಿ. ಆತ್ ತಗೋರಿ, ಇದಕ್ಕೆ ಗೊಂಡಿ ಕೆಲ್ಸಕ್ಕೆ ಹೋಗ್ಕೊಂಡ್ರಿ.
ಹ್ಞೂ ಆತ, ತಾಟ್ ಹಚ್ಕೊಂಬ ಹಂಗಾರ. ನಿಮ್ಮ ಅವ್ವನ ಕರಿತಾನೋ, ಪಲ್ಯ ಬಂದು ಒಯ್ತಾಳೆ.
ಹಾಂ ರೀ, ಕರೀರಿ. ಇದನ್ನೇನು ಊರಿ ನುಂಗಿಸ್ಬಿಡ್ಲೇನ? ಆತು ಪಲ್ಯ. ಹ್ಞೂ, ನುಂಗಿಸ್ಲ ಏನು ಮಾಡ್ಲು? ಇನ್ನೊಂಚೂರು ಬೇಯ್ಬೇಕು, ಬೇಯ್. ಯವ್ವ ಶಾರದಾ, ಏನು ಮಾಡಕತ್ತಿ? ಯವ್ವ ಬಾಬೆ, ಅದು ನಾನ ಪಲ್ಯ ಕಿಟ್ಟಿದ್ನಿ, ತತ್ತಿ ಪಲ್ಯ ಮಾಡಕತ್ತೀನಿ. ಅದಕ್ಕೆ ನೋಡಿವ, ಅಷ್ಟು ಸಬ್ಬಸ್ಗಿ ಪಲ್ಯ ಮಾಡ್ಬಾರ್ದೇನಿ. ಇವ್ರು ನೋಡ್ರ ತತ್ತಿ ತೊಗೊಂಬಂದು ನನಗೆ ಸಬ್ಬಸ್ಗಿ ಪಲ್ಯ ತಿನ್ನಕ್ಕಾಗಲ್ಲ, ಚಪಾತಿಯಾಗ ಹೊಂದೋದು ಇಲ್ಲ ಅದು, ಅದನ್ನೇನು ಮಾಡಕ್ ಮಾಡಿದಿ ಅಂತೇಳಿ ಬೈದು ತತ್ತಿ ತಂದು ಕೊಟ್ರ. ಅದಕ್ಕೆ ನಾನು ಕೊಬ್ಬರಿ ಎಲ್ಲ ಅರ್ಧ ಕಾಸ ಇಲ್ಲೇ ಉಳ್ಳಾಗಡ್ಡಿ ಎಲ್ಲ ಹಾಕಿ ಜಜ್ಜಿ, ಖಾರ ಕಲ್ನಾಗ ಜಜ್ಜಿನ ಸಣ್ಣಗ ಜಜ್ಜಿ ತತ್ತಿ ಸಾರು ಮಾಡಾದ ನೋಡ್ವಿ. ಯವ್ವ, ನೀನಟ್ ಒಯ್ತೇನ? ಅಪ್ಪಗಟ್ಟು ಒಯ್ಬೇಕು, ಕಣ್ಣು ಆಪ್ರೇಷನ್ ಆಗೈತಲ್ಲ, ತತ್ತಿ ಪಲ್ಯ ತಿಂದ್ರೆ ಅಟ್ ಇದು ಅನ್ನಿಸ್ತತಿ. ಒಯ್ತಿ, ಹಾಕಿ ಕೊಡ್ಲಿ? ಹಾಕಿ ಕೊಡಂತೆ ನನ್ನ ಮಗಳ. ಅಲ್ಲ, ಇದನ್ನೆಲ್ಲ ಯಾಕೆ ಮಾಡಕ್ ಹೋಗಿದ್ದಿ? ಸುಮ್ಮ ಹೇಳಿದ್ರೆ ನಾನೇ ಮಾಡ್ಕೊಡ್ತಿದ್ನಲ್ಲ, ನೀ ಏನು ಹೋಗಬೇ? ಎಷ್ಟು ದಿನ ಅಂತ ಮಾಡ್ಕೊಡ್ತಿ? ಏನು ಇದಕ್ಕೆ ಕೂತು ಬಿಡ್ಲೇನ? ಏನು ಹೊಡೆದವ್ರು ತಿಂಗ್ಳ ಗಂಟ್ಲೆ, 2 ತಿಂಗ್ಳ ಗಂಟ್ಲೆ ಎದ್ದೆದ್ದು ಇದನ್ನ ತಿಂಗ್ಳಕ್ಕೆ ಮಾಡ್ಕೊ ರಗಡ್ ಮಂದಿ. ನೀ ಏನು ಅತ್ತ ಅತಿಸಿ ಇದನ್ನ ಮಾಡಕತ್ತೀವ ನನ್ನ ಮ್ಯಾತ್ರ ಮಳ್ಳಿ ಸಾಕಾಗಿ ಹೋಯ್ತು ಹೋಗ್ಬೇ.
ಯಾಕೆವ್ವ ಸಪ್ಪಗದಿ, ಯಾಕೆ ಮಕ ಹಂಗೆ ಮಾಡಿದಿ? ಯವ್ವ ಯಾಕೋ ನಿಮ್ಮ ಅಮ್ಮಗ ಆರಾಮಿಲ್ಲ ಅಂತ, ಸಸಿಗಳು ಏನು ಕೊಡವಾರಂತ ಮೊನ್ನೆ ಹೇಳ್ ಕಳ್ಸಿದ್ಲು ಒಬ್ಬರ ಮುಂದೆ. ಒಟ್ಟ ತಿನ್ನಾಕ ಉಣ್ಣಾಕ ಏನು ಕೊಡವಲ್ಲ ಅಂತ. ಆಕಿಗೆ ನೋಡ್ರೆ ಹೇಳಾಕು ಆಗೋತ್ತಂತ, ಕುಂದ್ರಾಕು ಆಗೋತ್ತಂತ, ಸಂಡಾಸ್ ಕತ್ತಿ ಬಿಟ್ಟೈತೆ ಅಂತ ಪಾಪ, ವಾಂತಿ ಸಂಡಾಸ. ಹಂಗಾಗಿ ನಿಮ್ಮಮ್ಮ ಹೇಳ್ ಕಳ್ಸಿದ್ಲು, ಅಳಾತಿದ್ಲಂತ ಪಾಪ. ಬಂದು ಹೇಳಿರು ನನಗರ ಜೀವ ತಡಿವಾತೇವ, ಹೋಗಿ ಬರ್ಬೇಕನ್ನತನ. ಇಲ್ಲಿ ನಿಮ್ಮ ಅಪ್ಪ ಅವು ಎರಡು ಹುಡುಗರು ಯಾರು ಮಾಡಾರ ಅಂತ ಅಂದ್ ಹತ್ತೈ ತಂಗಿ, ಏನು ಮಾಡೋದು? ಯವ್ವ ನೀ ಯಾಕೆ ನಿಗ್ರಹ ಮಾಡ್ಕೋತಿ? ಅಪ್ಪ ಬಂದ್ ಬಂದ ಇಲ್ಲೇ ಅಡಿಗೆ ಮಾಡ್ತಾನ ಅವ್ರಿಗೆ. ಅಪ್ಪ ಹುಡುಗರು ಇಲ್ಲೇ ಇರ್ತಾವ, ನಾನು ಅವಕ್ಕ ಅಡಿಗೆ ಮಾಡ್ತೇನೆ. ಬೇಕಾದ್ರೆ ಮಕ್ಕೋದು ಅಲ್ಲಿ ಬೇಕಾದ್ರೆ ಮಾಡುವಾರ ಯಾಕೆ ಮಕ್ಕೋದು ಇಲ್ಲೇ ಪಡ್ಸಾಲಿ ಒಂದೈತೆವ ಆಗುದಿಲ್ಲ. ಅದಕ್ಕೆ ಅಲ್ಲೇ ಮಕ್ಕುವಾರ ಯಾಕೆ ಅಡಿಗೆ ಪಡಿಗೆ ಎಲ್ಲ ಇಲ್ಲೇ ಮಾಡ್ತಾರ. ಗ್ಯಾನ್ ಪಗ್ಯಾನ ಬಾಂಡೆ ಗಿಂಡೆ ಎಲ್ಲ ಇಲ್ಲೇ ಜಳಕ ಮಾಡಿ ಹೋಗ್ರಂತನು, ಎಲ್ಲ ಇಲ್ಲೇ ಮಾಡಿ ಹೋಗ್ತಾರ. ಜಳಕ ಗಿಳಕ ಎಲ್ಲ ಒಗ್ಯಾನ ಹೋಗೋದಾಗ್ತಾನು, ಬಾಂಡೆನ ಇಲ್ಲೇ ತಿಕ್ಕೋತನ. ಅಲ್ಲೇನಿಲ್ಲ, ಬರೀ ಹೋಗಿ ಉಣ್ಣೋದು ಮಲ್ಕೋದು. ಬೇಕಾದ್ರೆ ನೀವು ಒಂದು ವಾರ ಇದ್ ಬಾ, ಏನಿಲ್ಲ, ಆರಾಮ್ ಹೋಗಿ ಬಾವಿ, ನಾ ಮಾಡ್ತೇನೆ. ನೀ ಯಾಕೆ ಚಿಂತೆ ಮಾಡಿ? ಅಮ್ಮನ ನೋಡ್ಬೇಕಲ್ಲ, ನಮ್ಗೆ ಎಟ್ಟೆಲ್ಲ ಮಾಡ್ಯಾಳ. ಮನಿ ಗೋಡಂಬಿ ಸರ ನಡಪಟ್ಟಿ ಬಾಜು ಬಂದ ಎಲ್ಲ ಕೊಟ್ಟೋಗ್ಯಾಳ ನಮ್ಮವ್ವ, ನಮ್ಮಮ್ಮ. ಅದಕ್ಕೆ ಯಾಕೆ ಬಿಡ್ತೀವಿ, ಹೋಗಿ ಮಾಡಿ ಬಾ. ಯವ್ವ ಮಗಳ, ನಿಂಗೆ ಇನ್ನೊಂದು ವಿಷಯ ಹೇಳ್ಬೇಕಿತ್ತು. ನೀನು ನಾ ಅನ್ನಿ ಕೂಸು ಹುಟ್ಟಕ್ಕಿಂತ ಮುಂಚೆ ಕುಲಾಯಿ ಹೊಳಸ್ಬಾರ್ದು ಅಂತೆ. ಆಕಿ ಕುಲಾಯಿ ಕೊಡ್ಬೇಕಂದ್ಲಂತ. ಇನ್ನೊಂದು ವಾರ ಅದಕ್ಕೆ ಜುಲ್ಪಿ ಹಚ್ಚೋದಷ್ಟಕ್ಕ ಸುತ್ತ ಕಡೆ ಮುತ್ತ ಹಚ್ಚಾತಿದ್ಲಂತಕಿ. ಹಿಂಗೆ ಜುಲ್ಪಿ ಹಚ್ಚೋದಷ್ಟೇ ಬಿಟ್ಟು ಕೊಡಾತಿದ್ಲಂತಕಿ. ಅಷ್ಟೊತ್ತಿಗೆ ಹಿಂಗಾತಲ್ಲ ಯಾಕ, ಅದಕ್ಕೆ ಕೊಂಚಿಗೆನ ಕೊಡಲಿಲ್ಲ, ಮತ್ತು ಕೊಂಚಿಗೆ ಹೊಲ್ದದ್ದೈತಿ, ಏನು ಮಾಡ್ತಿ ಅಂತ ಅಂದ್ಲು. ಅದಕ್ಕೆ ನನ್ನ ಮನಸ್ಸಿಗೆ ಬೇಸರಾಗಿ ನೋಡೋಣ ಗಪ್ಪ ಯವ್ವ ಅಂತ ಬಂದ್ಬಿಟ್ನೆ. ಯವ್ವ ನೀ ಅಂದದ್ ಕರೆ ನೋಡ್ಬೆ, ಕೂಸು ಹುಟ್ಟಕ್ಕಿಂತ ಮುಂಚೆ ಕುಲಾಯಿ ಹೊಲಸ್ಬಾರ್ದು, ಕೂಸು ಹುಟ್ಟಕ್ಕಿಂತ ಮುಂಚೆ ಏನು ತಂದು ಮನ್ಯಾಗ ಇಡಬಾರ್ದು. ತೊಟ್ಲ ಗಿಟ್ಲ ಏನು ಕೂಸಿಗೆ ಇದು ಬೇಕನ್ನೋ ವಸ್ತುನು ತಂದಿಡಬಾರ್ದು ನೋಡ್ಬೆ. ಯಾಕಂದ್ರೆ ದೇವರು ಆಸೆ ಕೊಟ್ಟು ಕಿತ್ಕೊಂಡ್ಬಿಡ್ತಾನೆವ. ನನಗಿದ್ರ ಬಗ್ಗೆ ಅರ್ಥ ಆಗೈತಿ. ಬ್ಯಾಡೆವ ಕೊಂಚಿಗೆ ಆ ಅಕ್ಕಾಗ ಮನ್ಯಾಗನ ಯಾರ ಸಣ್ಣ ಸಣ್ಣ ಮಕ್ಕಳಿದ್ರ ಕಟ್ಕೊಂಡ್ಬಿಡಣ ಏನು. ಮತ್ತು ನಾನು ಇನ್ನೊಂದು ಕೂಸು ಹುಟ್ಟಕ್ಕಿಂತ ಮುಂಚೆ ಕೊಂಚಿಗೆ ತಂದಿಟ್ರೆ ನನಗೆ ಮಕ್ಕಳ ಭಾಗ್ಯನ ಇಲ್ಲ ಅಂದ್ರೆ ಏನು ಮಾಡೋದೆವ? ಅದಕ್ಕೆ ನನಗೆ ನನ್ನ ಮಕ್ಳು ಆದ ಮೇಲೆ ಅರ್ಬಿ ತರನು ಬೇಕಾದ್ರೆ ಅವಕ್ಕೆ ಅರ್ಬಿ ಸುತ್ತುನೊಂದು ಅಲ್ಲಿವರೆಗೂ ನನಗೆ ಏನು ತರದು ಬ್ಯಾಡೆವ ನನ್ನ ಮಕ್ಕಳಿಗೆ. ಬುದ್ಧಿ ಬೆಟ್ಟಾಗೈತೆ ಯವ್ವ, ನನಗೆ ದೊಡ್ಡ ಬುದ್ಧಿ ಬೆಟ್ಟಾಗೈತಿ. ಇಟ್ಟೆಲ್ಲ ಎದಕ್ಕೆ ಚಪಾತಿ ಮಾಡಿ ನನ್ನ ಮಗಳ? ಅಲ್ಲ ಅನ್ನ ನೋಡ್ರಿ, ನಿಮ್ಮಿಬ್ಬರಿಗೆ ಎಟ್ಟು ಹಾಕೋಬೇಕಾಗತ್ತೆ ಗೊತ್ತಾಗತ್ತ ನಿಂಗೆ? ಗೊತ್ತಾಗತ್ತ ಬಿ ನಂಗೆ. ಅದು ಅಲ್ಲಿ ನಮ್ಮ ಅತ್ತಿಗೂ ಮನ್ಯಾಗ ಸಾಕಷ್ಟು ಮಂದಿಗೆ ಅಡುಗೆ ಮಾಡಿ ಅಭ್ಯಾಸ ಐತೆ. ಇಲ್ಲೇನ ನೀವು ನಾಲ್ಕು ಮಂದಿ, ಇಲ್ಲಿ ನೀನೇ ಮಾಡ್ತಿದ್ದಿ. ಅಲ್ಲ ಮತ್ತಿಗೂ ಮನ್ಯಾಗ ಮಾಡಿ ಮಾಡಿ ನನಗೆ ಗೊತ್ತಾಗತ್ತೇವ ಏನು ಮಾಡ್ಬೇಕಂತ. ಏನು ಮಾಡ್ಲಿ ಬಿ, ಎಟ್ಟು ಹಾಕ್ಲಿ? ಯವ್ವ ಇಷ್ಟು ಮಾಡ, ಒಂದ ಗಲಾಸ ನೀವಿಬ್ಬರೇ ಇರ್ತಾರೆ. ಈಗ ನಿಮ್ಮ ನಾ ಊರಿಗೆ ಹೋದ್ನಂದ್ರೆ ಎರಡು ಗಲಾಸ ಹಾಕಿ ಈಗ ಮಾಡಿ ಎಲ್ಲ ಇಟ್ಟ ಮಾಡ.
ಒಂದೇ ಗ್ಲಾಸ್ ಅಕ್ಕಿ ಹಾಕ, ತೊಳೆದ ಚಂದಂಗೆ ನೆನೆ ನೀರಾಗ ಇಟ್ಟು ಕಾಸ ಅದಕ್ಕೆ 2 ಗ್ಲಾಸ್ ನೀರು ಹಾಕ. ಬೇಕಾದ್ರೆ ನಿಂಗೆ ಇನ್ನೂ ಸಣ್ಣ ಮೆತ್ತಗೆ ಬೇಕಂದ್ರೆ ಅರ್ಧ ಗ್ಲಾಸ್ ಹಾಕ. ಹಾಕಿ ಒಲಿ ಮೇಲೆ ಇಟ್ಬಿಡು. ಅನ್ನ ತಾನ ಬುಳು ಬುಳು ಆಗಿ ಅಟ್ಟಿಸ್ ಬರ್ತೈತಿ. ನೀ ಬಸ್ಯಾಕ ಹೋಗ್ಬಾರ್ದು. ಅನ್ನ ಬಸ್ಸದೆ ಅಂದ್ರೆ ಆತದಾಗಿ ನೀ ಎಲ್ಲ ಜೀವ ಸತ್ತು ಹೋಗ್ಬಿಡ್ತೈತಿ. ಏನು ಮಾಡ್ದದನ್ನ? ಮತ್ತು ಚಾಪ ಕಳಕಳ ಕುದಿಸ್ಬಾರ್ದೇವ. ಸುಟ್ಟು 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 ರೋಗ ಬರುವಂಥ ಚಾ ಆಕತ್ತದ. ಏನ ಹಿಂಗೆ ಮಾಡ್ಬೇಕು. ಹ್ಞೂ ಬೇ ಯವ್ವ, ಇವರು ಏನು ಅಂತಾರಂದ್ರೆ ಹೊಲದ ನಾವು ಬಗೆ ಹರಿದಿಲ್ಲ, ನಾನು ಗೋಂಡಿ ಕೆಲಸ ಮಾಡ್ತಾನೆ ಅನ್ನಕತ್ತಾರ. ಅವ್ರು ಏನು ಮಾಡ್ತಾರ ಅದಕ್ಕೆ ಹ್ಞೂ ಅನ್ನತ್ತನ್ ಬೇ ನಾನು. ಕರೆ ಐತಲ್ಲ ಬೇ ಅದು. ಹ್ಞೂ, ಚಲೋ ಆತು ಬಿಡು. ಯಾವ್ದು ಮಾಡ್ರಿ ಏನ, ಒಟ್ಟು ದುಡ್ಡು ತಿಂದ್ರೆ ಸಾಕು. ನೀ ಹತ್ಲಿ ದುಡ್ಡು ತಿನ್ನೋದು ಒಂದು ಬೇಕು ನೋಡಿ ನನ್ನ ಮಗಳ. ಇಟ್ಟ ನೋಡು, ಬ್ಯಾರೇದು ಏನೂ ಇಲ್ಲ. ಅದಕ್ಕೆ ಇವ ಅವ್ರು ಏನು ಅಂತಾರಂದ್ರೆ, ನೀನು ಮನ್ಯಾಗ ಕುಂತ ಕುಂತ ಖುಷಿ ನೆನಪಿನ್ಯಾಗ ಕುಂದಿರ್ತಿ, ಅಲ್ಲೇ ನನ್ನ ಜೋಡಿ ಬಾ. ನಾ ಏನು ನಿನ್ನ ಕೆಲಸ ಹಚ್ಚೋದಿಲ್ಲ, ನನ್ನ ಹೆಂಡ್ತಿ ಅದು ಗೊತ್ತಿರ್ತತಿ. ಒಂದ ಹೆಂಡಿ ಒಂದಿಟ ಹಿಂಗೆ ಮಾಲ ತಂತದ್ ಕೈಯಾಗ ಕೊಡಂತ್ಯ, ನಾಳೆ ನಮಗೂ ಒಂದಿಟ್ಟು ಇದಾಕತಿ, ಏನಾರ ಇದನ್ನ ಮಾಡ್ಕೊಳಕ್ ಬರ್ತತಿ ಹೊಲ ಪಲ ನಮಗೂ. ಈಗ ಹಂಗ ಮಾಡಂದ್ರೆ ಎಲ್ಲಿಂದ ಆಗಿತ್ತು, ಬಾ ಹೋಗುನು ಅಂತ ಅನ್ನಕತ್ತಾರ. ಏನು ಮಾಡ್ಲೇವ? ಅಯ್ಯೋ ನನ್ನ ಮಗಳು, ಲೇಬರ್ ಕೆಲ್ಸಕ್ಕ ಬ್ಯಾಡ ಯವ್ವ, ಬ್ಯಾಡ. ಅಲ್ಲ, ಏನು ತ್ವಾಡಿ ಯವ್ವ, ಗೋಂಡ್ಯಾರು ನಿತ್ತ ಮಾಲ್ ಬಡಿತಾರಷ್ಟ. ಲೇಬರ್ಗೋದ ಬಾ ಇರ್ತತಿ ಯವ್ವ. ಹೋದ ಬುಟ್ಟಿ ತುಂಬ್ಕೊಂಡು ಹೋಗಿ ಮಾಲ್ ಕೊಡೋದು, ಹೆಂಡಿ ಕೊಡೋದು, ಇವೆಲ್ಲ ಭಾಳ ಕೆಲಸ ಇರ್ತಾವ, ಬ್ಯಾಡ. ಅದಕ್ಕೆ ಸುಮ್ಮ ಮನ್ಯಾಗ ಇದ್ಬಿಡು. ಹೋದಾಗನೇ ಬರ್ತೇನೆ ಬಿ, ಹಂಗ್ಯಾಕೆ ಮಾಡ್ತಿ? ಅಲ್ಲ, ಅವ್ರೇನು ತಿಳಿದ ತಗೋ, ನಾನೇ ಏನ್ ಅನ್ನೋದು. ಅದಕ್ಕೆ ನೋಡುವ ತಂಗಿ, ಮತ್ತು ನಾನು ನಿನಗೆ ಹೇಳೋದು ಹೇಳಾಕತ್ತಾನು, ನಿನಗೆ ಬಿಟ್ಟಿದ್ದ. ಈ ಥರ ದಿನಗಳು ಕತೆಗಳು ನಡೆದಿರ್ತಾವೆ ಶಾರದಾನ ಜೀವನದಲ್ಲಿ. ನಾನು ಆಕಿಗೆ ಅಳೋದು ಈ ಥರ ಎಲ್ಲ ತೋರಿಸ್ಬಿಟ್ರೆ ಜಾಸ್ತಿ ವ್ಯೂಸ್ ಬರ್ತಾವೆ, ತೊಂದರೆ ಕೊಡೋದು. ಅದೇ ಈ ಥರ ಆಕಿದು ದಿನದ ದಾಟಬೇಕಲ್ರಿ ದಿನಗಳು. ದಿನ ಬಡ್ದಾಟನೂ ಇರೋದಿಲ್ಲ, ಹೊಡೆದಾಟನೂ ಇರೋದಿಲ್ಲ. ದಿನ ಒಂದು ಪರಿ ಏನಾರ ಸಿಚುವೇಶನ್ಗಳು ನಡೆದಿರ್ತಾವೆ ಮನುಷ್ಯನ ಜೀವನದಲ್ಲಿ. ಆ ಥರ ತೋರಿಸಿದಾಗ ವ್ಯೂಸೇ ಬರತ್ತಿಲ್ಲ ನನಗೆ. ಈಗ ಆಕಿದು ಏನು ಮುಂದಾಗೈತೆ ಅನ್ನೋದನ್ನ ನಾ ತೋರಿಸ್ಕೊಂತ ಹೋಗ್ಬೇಕಾಗತ್ತಿ. ದಿನ ಕಷ್ಟ ಕೊಡಕದ್ರೆ ಇಷ್ಟು ಕಷ್ಟನಾ ಅಂತ ಅನ್ಸ್ಕೊಂಡಾಕತಿ. ಅದಕ್ಕೆ ಆಕಿ ಕಷ್ಟ ಯಾವಾಗ ಬಂದಿತ್ತು, ಈಗ ದಿನ ಹೆಂಗೆ ಕಳೆದಾಳ ಅನ್ನೋದನ್ನ ನಾ ತೋರ್ಸತೇನೆ. ಪ್ಲೀಸ್ ಸಪೋರ್ಟ್ ಮಾಡಿರಿ, ವ್ಯೂ ಜಾಸ್ತಿ ಬರಲಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಖಾನಾಪುರ UK cartoon channel ನೋಡಿ ಅಂತ ಹೇಳ್ತಾ, ಬರ್ರಿ, ಈ ಕತೆನ ಇಲ್ಲೇ ಮುಗ್ಸಾತೇನೆ. ಮತ್ತು ಮಧ್ಯಾಹ್ನ ಒಂದು ಹಾಕ್ತೇನೆ ರೀ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಇನ್ನೂ ಹೆಚ್ಚೆಚ್ಚಾಗಿ ವ್ಯೂಸ್ ಬರಲಿ ಅಂತ ಹೇಳತ್ತೇನೆ. ಯಾವ ಆ ಸಬ್ಬಸ್ಗಿ ಪಲ್ಯ ಕರು ಬಾಳಿಗೆನೇ ಎತ್ಕೊಂಡು ಹೋಗೋದನ್ನ. ಇಲ್ಲಿತ್ತು ನನ್ನ ಗಂಡ ನನ್ನ ನೋಡಿ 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 ಬೈತಾನ. ಹ್ಞೂ, ಆಯ್ತು ತಗೋ, ತೊಗೊಂಡು ಹೋಗ್ತೇನೆ.